ಶ್ರೀ ಗುರು ಚರಿತ್ರೆ, ಶ್ರೀ ಗಣೇಶಾಯ ನಮಃ, ಅಧ್ಯಾಯ 51. ಶ್ರೀ ನೃಸಿಂಹ ಸರಸ್ವತಿ ಯತಿಗಳು ಕೆಲವು ಕಾಲ ಗೋದಾವರಿ ತೀರದಲ್ಲಿ ತಪಗೈದು ಅಲ್ಲಿಂದ ಮತ್ತೆ ಗಾಣಗಾಪುರಕ್ಕೆ ವಾಪಸ್ಸಾದರು. ಶ್ರೀ ಗುರುಗಳು ತಮ್ಮ ಅವತಾರ ಸಮಾಪ್ತಿಯ ಕಾಲ ನಿರ್ಣಯವನ್ನು ಆಪ್ತ ಶಿಷ್ಯರಿಗೆ ತಿಳಿಸಿದರು. ಗಾಣಗಾಪುರದ ವಾಸಿಗಳಿಗೆ, ಶಿಷ್ಯರಿಗೆ ಶ್ರೀಗಳ ನಿರ್ಧಾರ ತಿಳಿದು ಅಪಾರ ದುಃಖವಾಯಿತು. ತಮ್ಮ ಬಾಳಿನ ಮಾರ್ಗದರ್ಶಕರಾದ ಗುರುಗಳು ಇನ್ನು ಇಲ್ಲಿ ಇರಲಾರರೆಂಬುದು ಊಹಿಸಲು ಅವರಿಗೆ ಕಷ್ಟವಾಗಿತ್ತು. ಹೇ ಗುರುವರ್ಯ, ನೀವಿಲ್ಲದೆ ನಾವು ಹೇಗೆ ನೆಮ್ಮದಿಯಿಂದ ಇರಬಲ್ಲೆವು ಎಂದು ಮಗುವು ತಾಯನ್ನು ಹಂಬಲಿಸುವಂತೆ ಅವರು ದುಃಖದಿಂದ ಹೇಳಿದರು. ಶ್ರೀ ಗುರುಗಳು, ನೀವು ಚಿಂತಿಸಬೇಡಿ, ನಾವು ಸದಾ ಗಾಣಗಾಪುರದ ಔದುಂಬರದಲ್ಲಿ ಯಾವಾಗಲೂ ಸನ್ನಿಹಿತವಾಗಿರುತ್ತೇವೆ. ಸಂಗಮ ಸ್ನಾನ ಮಾಡಿ ನಮ್ಮ ಪಾದುಕೆಗಳನ್ನು ಆರಾಧಿಸಿ ಎಂದು ತಿಳಿಸಿ ಶ್ರೀಶೈಲದೆಡೆಗೆ ನಾಲ್ವರು ಶಿಷ್ಯರೊಡನೆ ಹೊರಟರು. ಶ್ರೀ ಗುರುಗಳು ಗಾಣಗಾಪುರ ಹಾಗೂ ಶ್ರೀಶೈಲಗಳಲ್ಲಿ ಶಿಷ್ಯರಿಗೆ ಏಕಕಾಲದಲ್ಲಿ ದರ್ಶನ ನೀಡುತ್ತಿದ್ದರು. ಶಿಷ್ಯರಿಗೆ ಅವರು ಹಿತವಚನ ನೀಡುತ್ತಾ ತಪಗೈದರು. ಶಾಲಿವಾಹನ ಶಕ 1380ಕ್ಕೆ ಸಲ್ಲುವ ಬಹು ಧಾನ್ಯ ಸಂ ಮಾಘ ಕೃಷ್ಣ ಪಾಡ್ಯದ ಶುಕ್ರವಾರದಂದು ಗುರುಗಳು ತಮ್ಮ ನಿರ್ಯಾಣವನ್ನು ತಾವೇ ನಿರ್ಣಯಿಸಿದರು. ಅವರು ಶಿಷ್ಯರನ್ನು ಕುರಿತು, ನಾವು ಪಾತಾಳ ಗಂಗೆಯಲ್ಲಿ ಹೊರಡುತ್ತೇವೆ, ನಮಗಾಗಿ ಪುಷ್ಪಾಸನ ಸಿದ್ಧಪಡಿಸಿ ಎಂದರು. ಶಿಷ್ಯರು ತಾವರೆ ಹೂವುಗಳಿಂದ ಅವರಿಗಾಗಿ ಆಸನ ನಿರ್ಮಿಸಿದರು. ನಾವಿನ್ನು ಹೊರಟೆವು, ನಮಗಾಗಿ ಹಿಂಬಾಲಿಸಬೇಡಿ, ದುಃಖಿಸದಿರಿ, ನಿಮಗೋಸ್ಕರ ಪುಷ್ಪ ಪ್ರಸಾದ ಪಾತಾಳ ಗಂಗೆಯಲ್ಲಿ ತೇಲಿ ಬರುತ್ತದೆ, ನಿಮಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದ ಶ್ರೀ ನೃಸಿಂಹ ಸರಸ್ವತಿ ಯತಿಗಳು ಹೊರಟರು. ಶ್ರೀಗಳು ಪದ್ಮಾಸನದಲ್ಲಿ ಕುಳಿತು ಪುಷ್ಪಾಸನದಲ್ಲಿ ಧ್ಯಾನಮಗ್ನರಾದರು. ಕ್ಷಣಕಾಲದಲ್ಲಿ ಅವರು ನದಿಯಲ್ಲಿ ಮರೆಯಾದರು. ಶಿಷ್ಯರು ನದಿ ತೀರದಲ್ಲಿ ಕಾದಿದ್ದರು. ಅಂಬಿಗನೊಬ್ಬನು ತಾನು ಯತಿಗಳೊಬ್ಬರು ದಂಡ ಕಮಂಡಲ ಧರಿಸಿ ನದಿ ದಂಡೆಯ ಮೇಲೆ ನಡೆದು ಹೋಗುತ್ತಿರುವುದನ್ನು ಕಂಡುದಾಗಿ ತಿಳಿಸಿದನು. ಅಂಬಿಗನು ಹೀಗೆ ತಿಳಿಸುವಾಗ ಪಾತಾಳ ಗಂಗೆಯಲ್ಲಿ ತಾವರೆ ದಳಗಳು ತೇಲಿ ಬಂದವು. ಅಂಬಿಗನು ನದಿಯಲ್ಲಿ ಈಜಿ ಹೋಗಿ ಪುಷ್ಪಗಳನ್ನು ಶಿಷ್ಯರಿಗೆ ತಂದಿತ್ತನು. ಸಿದ್ಧಯೋಗಿಗಳು ನಾವು ತಲೆಯಲ್ಲಿ ಧರಿಸಿದ್ದ ಪ್ರಸಾದವನ್ನು ನಾಮಧಾರಕನಿಗೆ ತೋರಿದರು. ನರಹರಿ, ನಂದಿ, ಸಾಯಂದೇವ, ನಾನು ಪ್ರಸಾದವನ್ನು ಸ್ವೀಕರಿಸಿದೆವು ಎಂದರು. ಶ್ರೀ ಗುರುಗಳು ಪೀಠದಲ್ಲಿ ಶ್ರೀಕೃಷ್ಣ ಸರಸ್ವತಿ, ಉಪೇಂದ್ರ ಮಾಧವ ಸರಸ್ವತಿ ಮೊದಲಾದ ಯತಿಗಳು ಮುಂದುವರೆದರು. ನಾಮಧಾರಕರು ಶ್ರೀ ಗುರುಚರಿತ್ರೆಯನ್ನು ಆಲಿಸಿ ಸಂತೋಷಭರಿತನಾಗಿ ಆ ಗ್ರಂಥದ ಮೂಲ ಪ್ರತಿಗೆ ವಂದಿಸಿ ಶ್ರೀ ಗುರುಚರಿತ್ರೆಯ ಮಹಿಮೆ ತಿಳಿಸುವಂತೆ ಪ್ರಾರ್ಥಿಸಿದನು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 51ನೇ ಅಧ್ಯಾಯ ಮುಗಿಯಿತು.